ನಮಸ್ಕಾರ, ಎಲ್ಲರಿಗೂ ಸುಸ್ವಾಗತ. ಆ್ಯಕ್ಚುಲಿ ನಾವು ಸಂಡೇ ಪ್ರತಿದಿನ ಒಂದೊಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರ್ತೇವೆ. ಹಾಗೇ ಮೊದಲೆಲ್ಲ ತುಂಬ ಜನ ಬರ್ತಿದ್ವಿ, ಈಗ ನಾವು ಇಬ್ಬರೇ ಬರ್ತಿದ್ದೇವೆ. ಆ್ಯಕ್ಚುಲಿ ಎಲ್ಲರಿಗೂ ಪ್ರಾಬ್ಲಮ್ ಮುಗಿಲಿಕ್ಕೆ ಇಲ್ಲ. ಹಾಗೆ ನಾವು ಇವತ್ತು ನಮ್ಮದು ತುಂಬ ದಿನದ ಕನಸು ವರಂಗಕ್ಕೆ ಹೋಗಬೇಕಂತ ಇತ್ತು, ಹೋಗಿರಲಿಲ್ಲ. ಹಾಗೆ ಇವತ್ತು ನಾವು ಇಬ್ಬರು ಹೊರಟಿದ್ದೇವೆ, ಕಿಶೋರ್ ಬಾಯ್ ಮತ್ತು ನಾನು. ನಾವೀಗ ವರಂಗ ಹೋಗುವ ರೂಟಲ್ಲಿ ಇಲ್ಲೊಂದು ಜರ್ಮನ್ ಸ್ಟೈಲಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ, ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ ಎಷ್ಟು ಚಂದ ಉಂಟು ಬಸ್ ಸ್ಟ್ಯಾಂಡ್, ಜರ್ಮನ್ ಸ್ಟೈಲಲ್ಲಿ ಮಾಡಿದ್ದಾರೆ.
ನಾವೊಂದು ಗಲ್ಲಿ ಗಲ್ಲಿಯಲ್ಲಿ ಹೋಗಿ ಎಲ್ಲೆಲ್ಲ ಆಗಿ ಬರ್ತಿದ್ವಿ. ಆಚೆ ಕಾರ್ಕಳದಿಂದ ಹೋಗ್ಬೋದಿತ್ತು, ಕಾರ್ಕಳದಿಂದ ಹೋದ್ರೆ ನಮಗೆ 10 ಕಿಲೋಮೀಟರ್ ಲಾಂಗ್ ಆಗ್ತಿತ್ತು. ಹಾಗೆ ನಾವು ಒಂದು ಮೇನ್ ರೂಟನ್ನು ಚೂಸ್ ಮಾಡ್ತೀವಿ, ಲೊಕೇಶನ್ ಅಲ್ಲಿ ಹಾಗೆ ತೋರಿಸ್ತಾ ಉಂಟು. ಬಟ್ ಇದು ಎಲ್ಲಿಗೆ ಹೋಗ್ತಂತ ದೇವರಾಣೆ ಗೊತ್ತಿಲ್ಲ. ಕಾಡಲ್ಲೆಲ್ಲ ಹೋಗ್ತಾ ಉಂಟು, ಕಾಡಲ್ಲೆಲ್ಲ ರೀಚ್ ಆಗ್ತಾ ಉಂಟು. ನೋಡಿ, ಕಾಡಿನ ರೂಟ್ ಫಾರೆಸ್ಟ್ ಎಲ್ಲ ಹಾಕಿದ್ದಾರೆ, ಫುಲ್ಲಾದ ಬ್ಲಾಕ್ ಎಲ್ಲ ಹಾಕಿದ್ದಾರೆ. ಅರಣ್ಯ ಇಲಾಖೆ ಏನಂತ ಗೊತ್ತಿಲ್ಲ, ಕಾಡಲ್ಲಿ ಹೋಗುವ ಪ್ಲಾನ್ ಹೋಗ್ತಾ ಉಂಟು. ವರಂಗ ಎಷ್ಟು ದೂರ ಅಂತ ದೇವರಾಣೆ ಗೊತ್ತಾಗುದಿಲ್ಲ. ಈಗ ಎಷ್ಟು ಕಿಲೋಮೀಟರ್ ಅಂತ ತೋರಿಸ್ತಾ ಉಂಟು. ಈಗ ತೋರಿಸ್ತಾ ಉಂಟು ವರಂಗ ರೀಚ್ ಆದ್ಮೇಲೆ ಆವತ್ತು ರೀಚ್ ಆಗ್ತಾ ಉಂಟು. ಹೋಗ್ತಾ ಇರ್ತದೆ ಅಂಬೇಡ್ಕರ್ ಅಂತೆ, ಮತ್ತೆ ಟೆಂಪಲ್ಸ್ ಅಂತೆ,
ಮುಂದಾಡಿ ಬಿಟ್ಟು
ಮುಂಡಾಡಿ ಗುತ್ತು ಇಲ್ಲಿ ಒಂದು ನೀರಿನ ರೀತಿ ಉಂಟು.
ಹೋಗ್ಬೇಕಾ.
ಈರೆ ಹೋಗ್ಬೇಕಂತ ನಮ್ಮ ಆಗುಂಬೆಡು ಪೋನಾಗ
ಅದು
ಕಾಡು ಆಕ್ಚುಲಿ ಪಿಲಿಪುರ ಮ್ಯಾನೇಜ್ ನಾವು ಪಿಲಿಪುರ ಬರ್ಪುನ.
ಬರ್ಪುಂಡು ಇಂಚನಾ ಇಂಚ ಬರ್ಪುಂಡು ಚೌಕ ತೂಲೆ ಸೆಟ್ಟಿಂಗ್
ಪಾಪು
ಪಾಡು.
ಮೀನುಂಡತ
ತಿನ್ನ.
ಸಣ್ಣ ಬೋಟ್ ಬನ್ನಿ ಬನ್ನಿ.
ಅಡ್ಸಕ ಚಂಡಿ ಅದು.
ना ये देखो देखो देखो, पकड़ी। हाँ देख, मैं एक ही पैर डालूंगी बस, जैसे दूर दूर दूर।
ದೋ ಡಾಲು
ओए रुक, दोनों डाल दिए क्या? रुक।
ನಾನು ಬತ್ತಲ್ಲ, ನಾನು ಒಂಜಿ ಬತ್ತಲೆ ಯಾನು.
अबे देख कितनी सारी अभी तो पकड़ नहीं दादा तू एक मछली अपन घेऊन चलो ना
इधर देखो, इधर बात करो।
हेलो का हेलो हेलो करना।
आपला फिशिंग पार्ट मध्ये टाकून। हेलो। अब यहाँ देख कितनी सारी है। ये ले।
सो कॉल बोल। ಸರ ತುಲೇಂದಿ ಆಯ್ತು ಇಂಚ ಬರಲು ಒಂದು ಪೂರ ಅಂಚನ ಆತಂದಿ ಹೊರ ತುಲೆ ಬಿಡಿದ್ಯಾರಾ?
ಗೊತ್ತುಜಿ.
ಛೇ, ಈ ರೆಕಾರ್ಡೆ ಬಂತೋಡು
ಸೈಕ್ ಎಂಚ ಬರಂದು ಒಂದು ಸೈಕ್ ಬರಂದು.
ಒಂಜಿ ವಿಡಿಯೋ ಕೊರ್ಲೆ. ಈಗಷ್ಟೇ ವರಂಗದಿಂದ ರಿಟರ್ನ್ ಬಂದಾಗಿದೆ. ಆ ಎರಡು ಸತಿ ಆ ಕಡೆ ಬೋಟಿಂಗ್ ಆಗಿ ಸೂಪರ್ ಇತ್ತು. ಒಂದು ಟೆಂಪಲ್ ಉಂಟು, ಚಂದ ಉಂಟು, ನೀವು ಸಹ ಬನ್ನಿ. ಈಗ ನಮ್ಮ ಪಯಣ ಕೊಡ್ಲು ತೀರ್ಥಕ್ಕೆ. ಇಲ್ಲಿಂದ 26 ಕಿಲೋಮೀಟರ್ಸ್ ಇದೆ. ಆ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋದಲ್ಲಿ ಚಂದ ಇರ್ತದೆ, ಅಲ್ಲಿಗೆ ಹೋದ್ಮೇಲೆ ನೋಡ್ಬೇಕಂತ ಹೇಗೆ ಇರ್ತದೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಿರೋದು ನಾವೆಲ್ಲ. ನೋಡಿ, ಅಲ್ಲಿಗೆ ಹೋದ್ಮೇಲೆ ನಿಮ್ಗೆಲ್ಲ ಫೋಟೋಸ್ ತೋರಿಸ್ತೇನೆ. ಅಲ್ಲಿ ತನಕ ನೋಡಿ ಜಾಲಿ ಮಾಡಿ.